YouTube channel study with ಪರಶುರಾಮ್ಗೆ ಸ್ವಾಗತವನ್ನು ಕೋರ್ತೀನಿ. ಇವತ್ತು ಕಲಿಕಾ ಚೇತರಿಕೆಯಲ್ಲಿ 8ನೇ ತರಗತಿಯ ಸಮಾಜ ವಿಜ್ಞಾನದ ಕೋರ್ ವಿಷಯದಲ್ಲಿ ನಾವು ಕಲಿಕಾ ಹಾಳೆ 55ರ ಉತ್ತರಗಳನ್ನು ನೋಡಿಕೊಂಡು ಬರೋಣ. ಈ ಮೊದಲಿನ ವಿಡಿಯೋಗಳನ್ನು ನೋಡದೇ ಇದ್ರೆ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ತಮಗೆ ಒಂದು ಪ್ಲೇಲಿಸ್ಟ್ ಲಿಂಕ್ ಇದೆ, ಪ್ಲೇಲಿಸ್ಟ್ದು. ಎಸ್, 8ನೇ ತರಗತಿ ಸಮಾಜ ವಿಜ್ಞಾನ ಕಲಿಕಾ ಹಾಳೆಗಳು ಅಂತಕ್ಕಂಥ ಪ್ಲೇಲಿಸ್ಟ್ ಲಿಂಕನ್ನು ಒತ್ತಿದ್ರೆ ನೋಡ್ಬೋದು. ವಿಡಿಯೋನ ಲೈಕ್ ಮಾಡಿ ಹಾಗೂ ನೀವು ಬಳಸ್ತಕ್ಕಂಥ ಸೋಷಿಯಲ್ ಪ್ಲಾಟ್ಫಾರ್ಮ್ಗಳಲ್ಲಿ ಈ ಲಿಂಕನ್ನು ಹೆಚ್ಚು ಶೇರ್ ಮಾಡಿ ಅಂತ ಹೇಳ್ತಾ, ಫಸ್ಟ್ ಟೈಮ್ ವಾಚ್ ಮಾಡ್ತಿದ್ರೆ ದಯಮಾಡಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಬೆಲ್ ಐಕಾನನ್ನು ಒತ್ತಿ. ಇದರಿಂದ ಮುಂಬರ್ತಕ್ಕಂಥ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಮೊದಲಿಗೆ ಸಿಗುತ್ತೆ. 8ನೇ ತರಗತಿಯಲ್ಲಿ ನಾವು ವಿಜ್ಞಾನ ಮತ್ತು ಹಿಂದಿಯಲ್ಲಿನೂ ಕೂಡ ಕಲಿಕಾ ಹಾಳೆಗಳಿಗೆ ಉತ್ತರಗಳನ್ನು ಹಾಕ್ತಾ ಇದ್ದೀವಿ. ಆ ವಿಡಿಯೋಗಳ ಲಿಂಕ್ ಸಹಿತ ಇದೇ ಪ್ಲೇಲಿಸ್ಟ್ ಲಿಂಕ್ ಇಲ್ಲಿದೆ, ಅದನ್ನು ಸಹಿತ ಒತ್ತಿ ನೋಡ್ಬೋದು. ಎಸ್, ಏನಾದರೂ ಡೌಟ್ ಇದ್ರೆ ತಾವುಗಳು ಕಮೆಂಟಲ್ಲಿ ಸಹಿತ ಪಿನ್ನನ್ನು ಮಾಡಿ ಅಂತ ಹೇಳ್ತಾ, ನಮ್ಮದೊಂದು ಟೆಲಿಗ್ರಾಮ್ ಗ್ರೂಪ್ ಇದೆ, ಅದರ ಲಿಂಕನ್ನು ಸಹಿತ ಇದೇ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿದ್ದೀನಿ, ಅದಕ್ಕೂ ಕೂಡ ಬಂದು ಜಾಯಿನ್ ಆಗಿ ಅಂತ ಹೇಳ್ತಾ ಶುರು ಮಾಡೋಣ ಕಲಿಕಾ ಹಾಳೆ 55ರ ಉತ್ತರಗಳನ್ನು. ಇದು ಎಸ್ ಸಮಾಜ ವಿಜ್ಞಾನದ ಮೂರನೇ ಭಾಗದಲ್ಲಿರ್ತಕ್ಕಂಥ ರಾಜ್ಯಶಾಸ್ತ್ರ ವಿಭಾಗದ ಕಲಿಕಾಂಶ 17 ಮಕ್ಕಳ ಹಕ್ಕುಗಳಿಗೆ ಸಂಬಂಧಪಟ್ಟಿದೆ. ಸಾಂದರ್ಭಿಕ ಸನ್ನಿವೇಶಗಳ ಮೂಲಕ ಮಕ್ಕಳ ಹಕ್ಕುಗಳನ್ನು ಅರ್ಥೈಸಿಕೊಳ್ತೀರಿ ಅಂತಕ್ಕಂಥದ್ದು ಕಲಿಕಾ ಫಲ ಬರುತ್ತೆ. ತಾವು ಹಿಂದಿನ ಕಲಿಕಾ ಹಾಳೆಗಳಲ್ಲಿ ಈಗಾಗಲೇ ಕಲ್ತಿದ್ದೀರಿ. ಸೊ ಮಕ್ಕಳ ಸರ್ವತೋಮುಖ ಅಭಿವೃದ್ಧಿಗೆ ಸಹಾಯಕವಾಗ್ತಕ್ಕಂಥ ಹಕ್ಕುಗಳನ್ನು ನಾವು ಮಕ್ಕಳ ಹಕ್ಕುಗಳು ಅಂತ ಕರಿತೀವಿ. ವಿಶ್ವಸಂಸ್ಥೆಯ ಮಕ್ಕಳ ಹಕ್ಕುಗಳ ಒಡಂಬಡಿಕೆ ಪ್ರಕಾರ 18 ವರ್ಷದ ಒಳಗಿನವರನ್ನ ಮಕ್ಕಳಂತ ಕರೀತಾರೆ. ಮಕ್ಕಳ ಹಕ್ಕುಗಳನ್ನು ರಕ್ಷಣೆ ಮಾಡೋದು ಆಯಾ ದೇಶದ ಜವಾಬ್ದಾರಿ ಸಹಿತ ಕೂಡ ಆಗಿದೆ. ಈ ಮಕ್ಕಳ ಹಕ್ಕುಗಳ ರಕ್ಷಣೆಗಾಗಿ ರಾಷ್ಟ್ರ ಮಟ್ಟದಲ್ಲಿ ರಾಷ್ಟ್ರೀಯ ಮಕ್ಕಳ ಆಯೋಗ ಇರುತ್ತೆ, ರಾಜ್ಯದಲ್ಲಿ ರಾಜ್ಯ ಮಕ್ಕಳ ಆಯೋಗ ಇರ್ತದ, ಜಿಲ್ಲೆ ಮತ್ತು ತಾಲೂಕುಗಳಲ್ಲಿ ಸಹಿತ ಏನಾಗಿರ್ತಾವಪ್ಪ ಅಂದ್ರ ಆಯಾ ಘಟಕಗಳನ್ನ ಸ್ಥಾಪಿಸಿ ಸರ್ಕಾರ ಏನಾಗದ ಆ ಹಕ್ಕುಗಳ ರಕ್ಷಣೆಗಾಗಿ ಕೆಲಸವನ್ನ ಮಾಡದ. ಹಾಗಾದ್ರೆ ಮುಖ್ಯವಾಗಿ ಮಕ್ಕಳ ಹಕ್ಕುಗಳಂದ್ರೆ ಅದು ಬದುಕುವ ಹಕ್ಕು, ರಕ್ಷಣೆಯ ಹಕ್ಕು, ವಿಕಾಸ ಹೊಂದುವ ಹಕ್ಕು ಮತ್ತು ಭಾಗವಹಿಸುವ ಹಕ್ಕು. ಮಕ್ಕಳನ್ನ ಗಣಿಗಾರಿಕೆಗಳಲ್ಲಿ ದುಡಿಮೆಗೆ ಹಾಕಿದರೆ, ಬಾಲ್ಯ ವಿವಾಹ ಮಾಡಿದರೆ, ಮಕ್ಕಳ ಮೇಲಿನ ದೌರ್ಜನ್ಯ ಆದ್ರೆ ಸೊ ನಾವು 1098 ಸಂಖ್ಯೆಗೆ ಕರೆ ಮಾಡಿ ದೂರನ್ನು ಕೊಡ್ಬೋದು. ಸೊ ಸಂಬಂಧಪಟ್ಟ ಇಲಾಖೆಯವರು ಏನ್ ಮಾಡ್ತಾರೆ, ಅವರ ಮೇಲೆ ಖಂಡಿತವಾಗಿ ಕ್ರಮವನ್ನು ತೆಗೆದುಕೊಳ್ತಾರೆ. ಇಷ್ಟು ಮಕ್ಕಳ ಹಕ್ಕುಗಳ ಬಗ್ಗೆ ಇರ್ತಕ್ಕಂಥ ಪರಿಚಯ ತಮಗೆ ಕೊಟ್ಟಿದ್ರು. ಇನ್ನ ಕಲಿಕಾ ಹಾಳೆ 55ರಲ್ಲಿ ನಾವೇನ್ ಮಾಡಿದ್ದಾರೆ ಅಂದ್ರೆ ಕೆಲವು ಚಿತ್ರಗಳನ್ನ ಕೊಟ್ಟಿದ್ದಾರೆ. ಇದು ಯಾವ ಮಕ್ಕಳ ಹಕ್ಕುಗಳಿಗೆ ಸಂಬಂಧಿಸಿದೆ ಅನ್ನೋದನ್ನ ಬರಿಬೇಕಿತ್ತು. ಸೊ ಫಸ್ಟ್ ಇದೆ ನೋಡಿ, ಇದೇನಾಗಿದೆ, ಆ ಮಗು ಏನ್ ಮಾಡಿದೆಪ್ಪ ಅಂದ್ರೆ ಕೆಲಸದಲ್ಲಿ ತೊಡಗಿದೆ. ಸೊ ನಾವೇನ್ ಬರಿಬಹುದು, ಯಾವುದೇ ಅಪಾಯಕಾರಿ ಕೆಲಸದಲ್ಲಿ 14 ವರ್ಷ ತುಂಬುವವರೆಗೆ ತೊಡಗುವರಿಂದ ರಕ್ಷಿತವಾಗುವ ಹಕ್ಕು ಇದೆ ಅಂತಕ್ಕಂಥದ್ದು ರಕ್ಷಣೆ ಹಕ್ಕುಗೆ ಸಂಬಂಧಪಟ್ಟದ. ಇನ್ನ ಎರಡನೇದು, ಆ ಮಗು ಏನ್ ಮಾಡದಪ್ಪ ಅಂದ್ರೆ ರೈಟ್ ಟು ಎಜುಕೇಶನ್ ಅಂತಕ್ಕಂಥದ್ದು ಒಂದು ಸ್ಲೇಟ್ ಹಿಡಿದದ. ಸೊ ನಾವೇನ್ ಬರಿಬಹುದು, 6ರಿಂದ 14 ವಯೋಮಾನದ ಮಕ್ಕಳು ಸಂವಿಧಾನದ ಉಚಿತ ಮತ್ತು ಕಡ್ಡಾಯ ಶಿಕ್ಷಣದ ಹಕ್ಕನ್ನ ಪಡಿತಾರೆ.
ಇನ್ನು ಮೂರನೇಕ್ಕೆ ಸಂಬಂಧಪಟ್ಟಂತೆ ನಾವುಗಳು 3 ಮತ್ತು ಮೂರನೇ ಚಿತ್ರದಲ್ಲಿ ಸಂಬಂಧಪಟ್ಟಂತೆ ಅದು ವಿಕಾಸ ಹೊಂದುವ ಮತ್ತು ಭಾಗವಹಿಸುವ ಹಕ್ಕಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಸೊ ಕಡೆಗೆ ನಾಲ್ಕನೇ ಚಿತ್ರದಲ್ಲಿ ಇರ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ ಅದು ಕೂಡ ಬದುಕುವ ಹಕ್ಕು ಮತ್ತು ರಕ್ಷಣೆಗೆ ಹಕ್ಕಿಗೆ ಸಂಬಂಧಪಟ್ಟಿದೆ. ಚಿತ್ರಗಳು ಕ್ಲಿಯರ್ ಇಲ್ಲ, ಸೊ ಹೀಗಾಗಿ ಏನಿದೆ ಇದೆ ಅನ್ನೋದನ್ನು ನಮಗೆ ಗೊತ್ತಾಗ್ತಾ ಇಲ್ಲ. ಸೊ 3, 4, 5ನೇ ಚಿತ್ರದಲ್ಲಿ ಬಾಲ್ಯ ವಿವಾಹ ಇದೆ ನೋಡಿ. ಸೊ ಬಾಲ್ಯ ವಿವಾಹ ಅಂದ್ರೆ ಸೊ ಮಕ್ಕಳು ಕೂಡ ಏನ್ ಮಾಡಬೇಕು, ಬದುಕ್ತಕ್ಕಂಥ ಹಕ್ಕಿದೆ, ಬಾಲ್ಯ ವಿವಾಹದಿಂದ ರಕ್ಷಣೆಯನ್ನ ಕೊಡಬೇಕು. 6 ಮತ್ತು 7ನೇ ಚಿತ್ರದಲ್ಲಿ ಕೂಡ ಮಕ್ಕಳನ್ನ ಏನ್ ಮಾಡಿದಾರಪ್ಪ ಅಂದ್ರೆ ಭಾಗವಹಿಸೋದು ಮತ್ತು ವಿಕಾಸ ಒಂದು ಹಕ್ಕಿಗೆ ಸಂಬಂಧಪಟ್ಟಂತೆ ಚಿತ್ರಗಳಿದಾವೆ. ಚಿತ್ರ PDF ಅಲ್ಲಿ ನಮಗೆ ಸ್ಪಷ್ಟವಾಗಿ ಕಾಣಿಲ್ಲ. ಸೊ ಅದಕ್ಕಾಗಿ ನಾವೇನ್ ಮಾಡಿದೀವಿ ಅಂತಂದ್ರೆ ನಮಗೆ ತೋರ್ಪಡಿಸಿದ ಹಾಗೆ, ನಮಗೆ ತೋರಿದ ಹಾಗೆ ನಾವೇನ್ ಮಾಡಿದೀವಿ, ಕೊಟ್ಟಿದೀವಿ. ಸೊ ದಯಮಾಡಿ ಚಿತ್ರಕ್ಕೆ ಸಂಬಂಧಪಟ್ಟಂತೆ ಇವೇ ಹಕ್ಕುಗಳಿರ್ತವೆ. ಯಾವುದು ಅದು ಬದುಕೋ ಹಕ್ಕಾಗಿರ್ಬೋದು ಅಥವಾ ರಕ್ಷಣೆ ಹಕ್ಕಾಗಿರ್ಬೋದು, ವಿಕಾಸ ಒಂದು ಮತ್ತು ಭಾಗವಹಿಸುವ ಹಕ್ಕಾಗಿರ್ಬೋದು. ಇವುಗಳಿಗೆ ಸಂಬಂಧಪಟ್ಟಂತೆ ತಾವೇನ್ ಮಾಡಬೇಕು, ಬರಿಬೇಕು. ನೆಕ್ಸ್ಟ್ ಹೋಗೋಣ ಚಟುವಟಿಕೆ 2ಕ್ಕೆ. ಮಕ್ಕಳ ಹಕ್ಕುಗಳು ಯಾವ ಸಂದರ್ಭದಲ್ಲಿ ಉಲ್ಲಂಘನೆಯಾಗುತ್ತವೆ ತಿಳಿಸಿ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಉಲ್ಲಂಘನೆ ಆಗ್ತಕ್ಕಂಥ ಸಂದರ್ಭಗಳನ್ನ ನೀವುಗಳು ಬರಿಬೇಕಿತ್ತು. ನೋಡಿ, ಮೊದಲನೇದು ನಾವು ಏನ್ ಬರಿಬಹುದು ಅಂದ್ರೆ ಶಾಲೆಗೆ ಕಳುಹಿಸದೆ ಹೋಟೆಲ್ಗೆ ದುಡಿಯಲಿ ಕಳುಹಿಸೋದು. ಆ ಮಗುವಿನ ಹಕ್ಕದ ಅದು ಏನ್ ಮಾಡ್ಬೇಕಪ್ಪ ಅಂದ್ರೆ ಸ್ಕೂಲ್ಗೆ ಹೋಗಿ ಉಚಿತ ಮತ್ತು ಕಡ್ಡಾಯ ಶಿಕ್ಷಣವನ್ನ ಪಡಿಬೇಕು. ಆದ್ರೆ ಕೆಲವೊಂದಿಷ್ಟು ಒತ್ತಾಯದ ಮೇರೆಗೆ ಏನಾಗ್ತದಪ್ಪ ಅಂತಂದ್ರೆ ಮಕ್ಕಳನ್ನ ಏನ್ ಮಾಡ್ತಾರೆ, ಹೋಟೆಲ್ಗೋ ಬೇರೆ ಬೇರೆ ಉದ್ಯಮಗಳಲ್ಲಿ ದುಡಿಯಕ್ಕೆ ಕಳಿಸ್ತಾರೆ. ಇದು ಕೂಡ ಒಂದು ಸಂದರ್ಭ. ಇನ್ನು ಎರಡನೇದು 18 ವರ್ಷಕ್ಕೆ ಮೊದಲೇ ವಿವಾಹವನ್ನ ಮಾಡೋದು. ಆ ಮಕ್ಕಳು ಇನ್ನ ಚಿಕ್ಕದಾಗಿರ್ತವೆ, ಇನ್ನು 18 ವರ್ಷ ತುಂಬಿರೋದಿಲ್ಲ. ಬಟ್ ಆದ್ರೂ ಕೂಡ ಏನ್ ಮಾಡ್ತಾರಪ್ಪ ಅಂತಂದ್ರೆ ಪಾಲಕರಾಗಿರ್ಬೋದು ಆ ಮಕ್ಕಳನ್ನ ವಿವಾಹ ಅಂತಕ್ಕಂಥ ಬಂಧನಕ್ಕೆ ಒಳಪಡಿಸ್ತಾರೆ. ಸೊ ಅದು ಕೂಡ 18 ವರ್ಷಕ್ಕೂ ಮೊದಲೇ ವಿವಾಹ ಮಾಡೋದು ಕೂಡ ಒಂದು ಮಕ್ಕಳ ಹಕ್ಕುಗಳ ಉಲ್ಲಂಘನೆಯ ಸಂದರ್ಭನೇ ಆಗದ. ಸಾಮುದಾಯಿಕ ಆಟಗಳಲ್ಲಿ ಭಾಗವಹಿಸದಂತೆ ತಡೆಯೋದು. ಈಗ ಮಗು ಆಡ್ಬೇಕಂತದ, ಬಟ್ ಅವನಿಗೆ ಆಡ್ಲಿಕ್ಕೆ ಪಾರ್ಟಿಸಿಪೇಟ್ ಮಾಡ್ಕೊಡೋದಿಲ್ಲ. ಸೊ ಅದು ಕೂಡ ಏನಪ್ಪಾ ಅಂದ್ರೆ ಆತನಿಗೆ ಭಾಗವಹಿಸುವ ಹಕ್ಕನ್ನು ಆತನ ಉಲ್ಲಂಘನೆ ಮಾಡಿದ ಹಾಗೆ ಆಗ್ತದ. ಗಣಿಗಾರಿಕೆ ಅಂತಹ ಅಪಾಯಕಾರಿ ಕೆಲಸಗಳಲ್ಲಿ ತೊಡಗಿಸೋದು. ಸೊ ಮಕ್ಕಳ ಹಕ್ಕುಗಳಿದೆ, ಆತ ಮಗು 14 ವರ್ಷ ಆಗುವವರೆಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಕೆಲಸಗಳಲ್ಲಿ ತೊಡಗಬಾರ್ದು ಅಂತ. ಬಟ್ ಆದ್ರೂ ಕೂಡ ಏನ್ ಮಾಡ್ತಾರಪ್ಪ ಅಂದ್ರೆ ಬೇರೆ ಯಾವುದೇ ಒತ್ತಾಯ, ಹಣ ಅಥವಾ ಸ್ವಾರ್ಥ ಆಗಿರ್ಬೋದು, ಕೆಲಸ ಆಗಬೇಕು, ಅನ್ಯ ಕಾರಣಗಳನ್ನ ಕೊಟ್ಟು ಏನ್ ಮಾಡ್ತಾರಪ್ಪ ಅಂದ್ರೆ ಮಕ್ಕಳನ್ನ ಕೆಲಸಕ್ಕೆ ದೂಡ್ತಾರೆ. ಮುಂದೆ ಹೇಳೋದು ಏನಪ್ಪಾ ಅಂದ್ರೆ ಲಿಂಗ ಪತ್ತೆ ಮಾಡಿ ಭ್ರೂಣ ಹತ್ಯೆಯನ್ನ ಮಾಡೋದು. ಸೊ ಏನಾಗ್ತದಪ್ಪ ಅಂದ್ರೆ ವಿಶೇಷವಾಗಿ ಸೊ ಭ್ರೂಣ ಲಿಂಗ ಪತ್ತೆಯನ್ನ ಮಾಡ್ತಾರೆ. ಸೊ ಅದನ್ನ ಭ್ರೂಣ ಹತ್ಯೆ ಮಾಡ್ತಾರೆ. ಅದು ಕೂಡ ಒಂದು ಮಕ್ಕಳ ಹಕ್ಕುಗಳ ಉಲ್ಲಂಘನೆಯ ಸಂದರ್ಭನೇ ಅಂತ ಹೇಳ್ತಾರೆ. ಸಮಾನವಾಗಿ ಭಾಗವಹಿಸಲು ತಡೆಯೋದು. ಸೊ ವಿಶೇಷವಾಗಿ ಎಲ್ಲಾ ಸಂದರ್ಭಗಳಲ್ಲಿನೂ ಕೂಡ ಎಲ್ಲರಿಗೂ ಕೂಡ ಭಾಗವಹಿಸಲಿಕ್ಕೆ ಮುಕ್ತವಾಗಿ ಅವಕಾಶವನ್ನು ಕೊಡಬೇಕು. ಯಾವುದೇ ಕಾರಣಕ್ಕೂ ಮಕ್ಕಳನ್ನ ತಡೆಯುವ ಹಾಗಿಲ್ಲ, ಪ್ರತಿಬಂಧನೆಯನ್ನ ಮಾಡುವ ಹಾಗಿಲ್ಲ ಅಂತಕ್ಕಂಥದ್ದು ಇತ್ತು. ಸೊ ಇಷ್ಟಿತ್ತು ವಿದ್ಯಾರ್ಥಿಗಳೇ ಎಸ್, 8ನೇ ತರಗತಿಯ ಕಲಿಕಾ ಹಾಳೆ 55ಕ್ಕೆ ಸಂಬಂಧಪಟ್ಟಂತೆ ನಾನು ಕೆಲವೊಂದಿಷ್ಟು ಉತ್ತರಗಳನ್ನು ನಿಮಗೆ ಕೊಟ್ಟಿದ್ದೀನಿ ಮಕ್ಕಳ ಹಕ್ಕುಗಳಿಗೆ ಸಂಬಂಧಪಟ್ಟಂತೆ. ಸೊ ತುಂಬ ದಿನಗಳ ಮೇಲೆ ಈ ವಿಡಿಯೋವನ್ನು ನಾವು ಪೋಸ್ಟ್ ಮಾಡ್ತಾ ಇದ್ದೀವಿ. ಸೊ ಬೇಗನೆ ನಾವು ಏನು ಮಾಡ್ತೀವಿಯಪ್ಪ ಅಂತಂದರೆ ನಿಮ್ಮ ಎಲ್ಲ ಒಂದು ಕಲಿಕಾ ಹಾಳೆಗಳ ಉತ್ತರವನ್ನು ಮುಗಿಸ್ತೀವಿ. ನಾವು NMMS ವಿಡಿಯೋಗಳನ್ನು ಹಾಕೋದ್ರಲ್ಲಿ ತುಂಬಾ ಬ್ಯುಸಿಯಾಗಿದ್ದೀವಿ. ಆ NMMSನಲ್ಲಿ ನಮಗೆ ಎಲ್ಲ ಪಾಠದ್ದು, ಅದು SS ಆಗಿರ್ಬೋದು ಮತ್ತು ಸೈನ್ಸ್ ಆಗಿರ್ಬೋದು, ಅಲ್ಲಿ ಎಲ್ಲ ಪಾಠಗಳ ಕ್ವಶನ್ ಆನ್ಸರ್ಸ್ಗಳನ್ನ ಕವರ್ ಮಾಡ್ತಾ ಇದ್ದೀವಿ. ಇನ್ನೂವರೆಗೆ ಯಾರೆಲ್ಲ SS ಸೈನ್ಸ್ದು 8th ಸ್ಟ್ಯಾಂಡರ್ಡ್ದವರು NMMS ವಿಡಿಯೋಗಳನ್ನು ನೋಡಿಲ್ಲಲ್ಲ, ಅವರೆಲ್ಲರೂ ಕೂಡ ವಿಡಿಯೋಗಳನ್ನು ನೋಡಿ ಅಂತ ಹೇಳ್ತಾ, ಸೊ ಮತ್ತೆ ಸಿಗುವ ಮುಂದಿನ ಭಾಗದ ಕಲಿಕಾ ಹಾಳೆಗಳ ವಿಡಿಯೋಗಳೊಂದಿಗೆ. ಸೊ ದಯಮಾಡಿ ಪರೀಕ್ಷೆಗಳ ಸಮೀಪ ಇದ್ದಾವೆ, ಅದಕ್ಕೂ ಕೂಡ ನಾವು ಏನು ಮಾಡಿದ್ದೀವಿ ಅಂದರೆ 8ನೇ ತರಗತಿಯಲ್ಲಿ ವಿಜ್ಞಾನ, ಸಮಾಜ ವಿಜ್ಞಾನ ಮತ್ತು ಹಿಂದಿ ವಿಷಯಗಳಲ್ಲಿ ನಾವೇನು ಮಾಡಿದ್ದೀವಿ, ಕಲಿಕಾ ಹಾಳೆಗಳಿಗೆ ಸಂಬಂಧಪಟ್ಟಂತೆ ಏನು ಮಾಡಿದ್ದೀವಪ್ಪ ಅಂದರೆ ಎಸ್ ವಿಡಿಯೋಗಳನ್ನು ಹಾಕ್ತಾ ಇದ್ದೀವಿ. ಅವೆಲ್ಲ ವಿಡಿಯೋಗಳನ್ನು ತಾವುಗಳು ನೋಡಲೇಬೇಕು. ಸೊ ನಿಮ್ಮ ಒಂದು ವ್ಯೂಸ್ಗಳು ಬರ್ತವೆ, ಬಟ್ ನಮಗೆ ಸಬ್ಸ್ಕ್ರಿಪ್ಷನ್ ಬರೋದಿಲ್ಲ, ನಮಗೆ ಬಹಳಷ್ಟು ರೀತಿಯಾಗಿರ್ತಕ್ಕಂಥದ್ದು ಬೇಜಾರಾಗ್ತದೆ. ಸೊ ಹಾಗಾಗಿ ತಾವೇನು ಮಾಡಬೇಕಪ್ಪ ಅಂದರೆ ಸಬ್ಸ್ಕ್ರೈಬ್ಗಳನ್ನು ಸಹಿತ ಚಾನಲನ್ನು ಮಾಡಬೇಕು, ಟೆಲಿಗ್ರಾಮ್ ಗ್ರೂಪ್ಗೂ ಕೂಡ ಬಂದು ಜಾಯ್ನ್ ಆಗಬೇಕು. ಎಸ್, ಸೊ ಈ ಥರನಾಗಿರ್ತಕ್ಕಂಥ ಸಪೋರ್ಟ್ ಮಾಡಿದರೆ ಖಂಡಿತವಾಗಿ ನಮಗೆ ವಿಡಿಯೋಗಳನ್ನು ಹಾಕಲಿಕ್ಕೆ ಎಸ್ ಇನ್ನಷ್ಟು ಇನ್ಸ್ಪಿರೇಷನ್, ಮೋಟಿವೇಶನ್ ಸಿಗತ್ತೆ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ಎಸ್ ಕಲಿಕಾ ಹಾಳೆ 56ರ ವಿಡಿಯೋದಲ್ಲಿ. ಅಲ್ಲಿಯವರೆಗೂ.